ನಿಮ್ಮ ಸರಿಸಮನಕ್ಕೆ ನಾನು ತೂಗಬೇಕೆಂದು ಆಸೆ ಪಟ್ಟರೆ ತಿರುಕ ಕಣ್ಣ ಕನಸಿನಂತಾಗುತ್ತದೆ ನನ್ನ ಸ್ಥಿತಿ.
ಆ ಕನಸು ನನಸೇಕೆ ಆಗಬಾರದು? ಆಗುತ್ತದೆ. ಆದರೆ ನೀನು ಮನಸ್ಸು ಮಾಡಬೇಕಷ್ಟೇ.
ಸರಿ ಸರ್, ಅದೇನು ಹೇಳಿ, ನನ್ನಿಂದ ನಿಮಗದಾವ ಕೆಲಸವಾಗಬೇಕಾಗಿದೆ?
ಸುಧಾಕರ, ನೀನು ಆ ವಿಜಯೇಂದ್ರರಿಂದ ದೂರಾಗಿ ನನ್ನ ಆಪ್ತ ರಾಜಕೀಯ ಸಲಹೆಗಾರನಾದರೆ ನಿನ್ನ ಇಚ್ಛೆಗಳೇನಿವೆಯೋ ಅವೆಲ್ಲವನ್ನು ನಾನು ಪೂರೈಸುವೆ.
ಏನು, ನಾನು ವಿಜಯೇಂದ್ರ ಸಾಹೇಬರಿಂದ ದೂರ ಆಗಬೇಕೆ? ನೋ, ಕ್ಷಮಿಸಿ ಸರ್, ಅದು ನನ್ನಿಂದಾಗದ ಕಾರ್ಯ.
ಅದೇಕೆ ಆಗುವುದಿಲ್ಲ? ನೋಡು ಸುಧಾಕರ, ಚೆನ್ನಾಗಿ ಯೋಚನೆ ಮಾಡಿ ನಿರ್ಧಾರ ಮಾಡು. ನೀನು ಅದೆಷ್ಟೋ ವರ್ಷಗಳಿಂದ ಆ ವಿಜಯೇಂದ್ರನ ಜೊತೆಯಲ್ಲಿಯೇ ಇದೀಯ. ಇಷ್ಟು ವರ್ಷಗಳಲ್ಲಿ ನೀನು ಅದೇನನ್ನು ಸಂಪಾದಿಸಿರುವೆ?
ನೀವು ಗಳಿಸಿದ ಸಂಪತ್ತನ್ನೆಲ್ಲ ಒಂದು ತಕ್ಕಡಿಯಲ್ಲಿ ಹಾಕಿ ತೂಗಿದರು ಸಮಾನಾಗಲಾರಂತ ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ದೇನೆ.
ಪ್ರೀತಿ ವಿಶ್ವಾಸ. ನೀನು ಹೇಳುವ ಪ್ರೀತಿ ವಿಶ್ವಾಸ ಹಸಿದ ಹೊಟ್ಟೆಯನ್ನು ತುಂಬಿಸಲಾರದು, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಲಾರದು.
ನನ್ನ ಅಂತರಂಗದಲ್ಲಿರುವುದು ಕೇವಲ ಆಸೆಗಳೇ ಹೊರತು ದುರಾಸೆಗಳಲ್ಲ. ಅಂತಹ ದೇವ ಮಾನವನ ಬಳಿ ನಾನು ಕೆಲಸಗಾರನಾಗಿರುವುದು ನನ್ನ ಪೂರ್ವ ಜನ್ಮದ ಪುಣ್ಯ.